ಕಣ್ಣು ಗಿಣ್ಣು ಕಾಣ್ತಾವ ಇಲ್ಲ ಏನ್? ಕಣ್ಣಾಗ ಪತಾ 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 ಅಂತ ಎಮ್ಮೆ ಸಗಣಿ ಹಾಕ್ಯಾವ.
ಯಾವ ಯಾವ ಹಲ್ಕ ನನ್ನ ಮಗ, ನಿನ್ನ ಕಣ್ಣಿಗೆ ನಿನಗೆ ಕಾಣ್ತಾ ಇಲ್ಲ ಮಂಗ್ಯಾನ ಮಕ್ಕಳ. ಎಮ್ಮಿ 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 ಸಗಣಿ ಹಾಕಿ ಅವನ ಕಣ್ಣಾಗ.
ಹಾದ.
ಪುಣ್ಯ ಚಲೋ ಐತಿ ಇವತ್ತಿಂದ. ನಾನು ಪ್ಲಾಸ್ಟಿಕ್ ಪೈಪ್ ತಂದೀನಿ. ಅಕಸ್ಮಾತ್ ನಾ ಎಲ್ಲರ ಕೆಬ್ಬಣ ಪೈಪ್ ತಂದಿದ್ದಾರ ಇಲ್ಲೇ ಹಣಿಗೆ ಬಡಿದು ಸಾಯ್ತಿದ್ನಿ. ಯಾವ ಮಂಗ್ಯ ನನ್ನ ಮಕ್ಕಳು. ಅಯ್ಯೋ ಯಪ್ಪ, ಯಾರೋ ಹೆಣ್ಮಕ್ಳು ಅದರಲ್ಲೋ ಮಾರಾಯ. ನಾನು ಸಿಟ್ಟಿಗೆ ಬಂದು ಪೋರ್ಸ್ಲಿ ಬೇದದ ಬೇದದ ಬೇಟ್ನಿ. ಮತ್ತು ಈಕೆ ಹೋಗಿ ನನ್ನ ಹೆಂಡತಿಗೆ ಹೇಳಿ ನನ್ನ ಹೆಂಡತಿ ಕಡೆಯಿಂದ ಗುಮ್ಮಿಸಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಾರ್ದು ಮಾರಾಯ.
ಇಲ್ಲ ಐತ ಒಳಗ್ ಹೊಡತ.
ಸುಮ್ಮ ತಪ್ಪಾಗೈತಂತ ಕೇಳ್ಕೋ ಚಲೋ. ಅಕ್ಕಾರ ನೋಡ್ಲಿಲ್ಲ ರೀ, ಅಕ್ಕಾರ ಗೊತ್ತಾಗ್ಲಿಲ್ಲ ರೀ, ತಪ್ಪಾಗೈತಲ್ರಿ ಅಕ್ಕಾರ, ತಪ್ಪಾಗೈತೆ.
ಹ್ಮ್ ಹ್ಮ್ ಹ್ಮ್.
ಕಾಲು ನಮ್ಮ ಡಬ್ಬಿನೂ ನಮ್ಮದ.
ಖಬರ್ಗೇಡಿ, ಈ ನಮ್ನಿ ಖಬರ್ ತಪ್ಪಿ ಅಡ್ಡಾಡದ. ಕಾಲ್ ನಮ್ದ, ಡಬ್ಬಿ ನಮ್ದ. ಏ ನೀನ ಯಾರಿಗ್ ಹಾಯ್ಬೇಕು? ಯಾರಿಗ್ ನನಗ್ ಹಾದಿ ಚಲೋ ಆಯ್ತ.
ಹಾ,
ಬ್ಯಾರೆ ಯಾವ್ದಕ್ಕಿಗ್ರ ಹಾದಿದ್ರ ಏನಿತ್ತು ನಿನ್ನ ಹಣೆ ಬಾರ?
ಏನಾಕಿತ್ತು?
ಏನೈತ ಈ ನಮ್ನಿ ಖಬರ್ ತಪ್ಪ ಅಡ್ಡಾಡಕತ್ತಿಯಲ್ಲ, ಏನಾಗೈತಿ ನಿನಗ್ ದಾಡಿ?
ಹಂಗೆಲ್ಲ ಅದು ಕಾಲು ಯಾಕೆ ನೋಡೀನಿ ಅಂದ್ರೆ, ಮೊನ್ನೆ ಪತ್ತಾರ ಬಸ್ಸುನ ತೆಕ ವಜ್ರದ ರಿಂಗ್ ಕುಡಿಸಿದ್ ನೋಡು.
ವಜ್ರ
ಅವನೇನು ಕಾಲಿಗೆ ಹಾಕೊಂಡಾಳೋ ಏನ ಅವನ
ಮೂಗಿಗೆ ಹಾಕೊಂಡಾಳ.
ಚೆಕ್ ಮಾಡೀನಿ.
ಅಂದ್ರ ಕಾಲುಂಗ್ರ ಮೂಗಿಗೆ ಹಾಕೋತಾರ ನಿಂತಿತ್ಲಾಗೆ?
ಹಾಕೊಳ್ಳೋರು ಹಾಕೋತಾರ ಬಿಡಪ್ಪ.
ಏ ನಿನ್ನ ಹಾಕೋತಾರ ಹಾಕೋತಾರ. ವಜ್ರದ ನೀನ್ ನಿನ್ ಮುಸುಡಿಗೆ ನಿನಗ್ ಬರೋದ್ ಏಟ್ ಸಂಬಳ, ಅದ್ರ ವಜ್ರ ಮೂಗ್ಬಟ್ ಮಾಡಿಸ್ತಂತ ನಿನ್ ಹಣ ಎತ್ಲಿ.
ಹಾ, ಏ ನಮ್ಮ ಸಂಗಪ್ಪ ಯಾವಾಗಿದ್ರು
ಏ ಹೋಲ್ ಬಿಡ. ಈ ನಮನಿ ಯಾಕೆ ಕಬ್ರಿ ತಪ್ಪ ಅಡ್ಡಾಡಕತ್ತಿ ಹೇಳ?
ಪಾ ಸಾಕಾಗೈತೆ ನೋಡ್ಲಿಪ್ಪ. ಈ ಪಂಚಾಯತ್ಯಾಗ ನೌಕರಿ ಎದಕ್ಕೆ ಮಾಡಾಕತ್ತೀನಿ ಅದು ಒಂದು ತಿಳಿವಲ್ದಂಗೆ ಐತಿ.
ಯಾಕ?
ಅಲ್ಲ, ಮ್ಯಾಲಿನ ಓಣ್ಯಾಗ ಬಿಟ್ಟಿರ್ತೀನ, ತಳಗಿನ ಓಣ್ಯಾರು ಬರ್ತಾರೆ. ಐ ಬರೀ ನೀ ಅವ್ರಿಗೆ ಬಿಡ್ತಿಲ್ಲ
ಏನು?
ನೀರ, ನಮಗೆ ಯಾವಾಗ ಬಿಡೋದು ಅಂತಾರೆ.
ಹಾ ಹಾ
ಮತ್ತು ತಳಗಿನ ಓಣ್ಯಾಗ ಬಿಟ್ಟಿರ್ತೀನ, ಅವ್ರು ಐ ನೀ ಅವ್ರಿಗೆ ಬಿಡ್ತಿಲ್ಲ
ಏನ
ನೀರ. ಇವ್ರಿಬ್ಬರು ಬಿಟ್ಟು ಸಮಾಧಾನ ಮಾಡ್ಕೊಳ್ಳ ನಮ್ಮ ಚೇರ್ಮನ್ ಬರ್ತಾನಪ್ಪ. ಬಂದವನು ಏನಪ್ಪ ನಿಮ್ಮ ಮಂದಿಗೆ ಅಷ್ಟ ಬಿಡ್ತಿಲ್ಲ, ನನಗೆ ಯಾವಾಗ ಬಿಡೋದು
ಏನ ಏನದ?
ನೀರ್ಲೇ?
ಅದನ್ನ ಕೌನ್ಸ್ನಾಗ ಇಟ್ಕೋದು ಬೇಡ ನನಗ.
ನಾ ಏನು ನೌಕರಿ ಏನ್ ಮಾಡ್ತೀನಿ ಪಂಚಾಯತ್ಯಾಗ?
ನೌಕರಿ ಮಾಡ್ತಿದ್ದೆ ಅದ ನೀರ್ ಬಿಡದ.
ಹಾ, ನೀರು ಬಿಡೋದಲ್ ಬರ್ತ.
ಹಾ
ಅದ್ರ ಸಲುವಾಗಿ ನನಗೆ ಬಿಡ್ರಿ ನಿನಗೆ ಬಿಡ್ರಿ ಅಂತೇಳಿ ನಮ್ಮ ಹೆಸರು ಹೊಯ್ಕೊಳಕತ್ತಾರ ಅವ್ರು.
ಯಪ್ಪ, ಏನ್ ಹೇಳ್ತಿದ್ದೆ ನಿನ್ ನಳ ಸುದ್ದಿನ? ಏನು ನಳನ ನಿನ್ನ ನಳ? ಮೊದಲ ಬರ್ರ ಅಂತ ಬಂದಂಗ ಮಾಡ್ತಾವ.
ಹಾ,
ಭಾರಿ ಫೋರ್ಸ್ಲಿಂದ ಬಂದಾವಂತ ನಾವು ಕೊಡ ತಗೊಂಡೋಗಿ ನಳ ಬುಡಕ್ ಇಡ ತಡ ಇಲ್ದ ಜೊಲ್ಲ ಮುಖ ಹೋಗದ ಬಿಡ್ತದ. ತಟ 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 ಹನಿ ಹನಿ ಹನಿ.
ಏ ಏ ದ್ಯಾಮವ್ವ, ನಮ್ಮ ನಳಕ್ಕೆ ಹೆಸರಿಡಕ್ ಬೇಡಿ ನೀ.
ಒಂದ್ ಕೊಡಾರ ನಿನ್ ನಳದಿಂದ ತುಂಬಿತ.
ನಾವು ಪೋರ್ಸ್ಲೆ ಬಿಟ್ಟಾಗ ಏನ್ ನೀವೇನ್ ಮಾಡ್ತೀರಿ?
ಏನ್ ಮಾಡ್ತೀವಿ?
ಡಬರ್ ಗಂಟ್ಲೆ ಅನ್ನ ತಿಂದ ಗೊರಕೆ ಹೊಡಿತೀರಿ. ನಾವು ಬಿಟ್ಟ ಪೋರ್ಸ್ಲೆ ಬಿಟ್ಟಾಗ ಬಂದ ಕೊಡ ಹಚ್ಚಬೇಕವ. ತುಂಬಲಿಲ್ಲ ಅಂದ್ರೆ ಕಿವಿ ಹಳ್ಳಚ್ಚಿ ಕೇಳಬೇಕು. ಅದ್ರಾಗರ ನಿಮಗೆ ಕೊಡ ಅದಾವ ಯವ್ವ ಅವ್ವ ನಾವು ಅಲ್ಯವ್ವ.
ಏನದು?
ಏನಾಗ್ಯಾವ?
ಇಂತಿಂತ ಕೊಡ ಅದಾವ. ತುಂಬಂದ್ರೆ ಹೆಂಗ್ ತುಂಬ್ತಾವ ಅವು?
ಯಪ್ಪ, ನೀನ್ ನಡು ರಾತ್ರಿಯಾಗ ಎಲ್ಲಾರು ಮಕ್ಕೊಂಡಾಗ ನಳ ಬಿಟ್ರೆ ಹೆಂಗ ತುಂಬಕದು? ನಮಗರ ಏನ್ ಗೊತ್ತಾಗ್ಬೇಕದು? ಏನ್ ನಮ್ನಿ ಬಿಟ್ಟಿ ಅಂತಂದ. ನೀನ ಹೋಲ್ ಬಿಡ. ನೀರ್
ನಾವೆಲ್ಲ ಜೋರ್ಸ್ಲಿ ಬಿಟ್ಟಿರ್ತೀವಿ. ಹಾ, ಏನ್ ಮಾಡೋದು? ಅದ್ ಹಾ, ಮತ್ತೆ ಹಂಗೈತಿ ನೋಡ.
ಉಪ್ಪು ನೀರ್, ನಾ ಮೂರ್ ನೀರು
ಈಗ ನಮ್ಮ ತಪ್ಪಲ್ಲ ಅದು, ಅದು ನಮ್ಮೂರು ನೀರಿನ ತಪ್ಪೈತಿ ನೋಡ.
ಯಾರ್ದು? ಹೌದು.
ನಾವು ನಾಳೆ ನೀರು ಬಿಡ್ಬೇಕಂದ್ರ ಇವತ್ತು ರಾತ್ರಿ ಟ್ಯಾಂಕ ಫುಲ್ ಮಾಡಿಬಿಡ್ತೀವಿ, ಹೌದಲ್ಲ? ಅದು ತಿಳಿ ನೀರ ಮ್ಯಾಲಿಂದಿರುತ್ತೆ, ರಾಡಿ ಅನ್ನೋದು ತಳಕುಂದಿರುತ್ತೆ. ನಾವು ಹೋಗಿ ಪೋರ್ಸ್ಲೆ ಪಾಲು ತಿರುಗುಪ್ತತ್ಲೆ ಪುಕ್ ಪುಕ್ಕತ್ತ ನಳ ತುದಿಗೆ ಬಂದು ಕೂತು ಬಿಡ್ತದೆ. ನಾಲ್ಕು ಕೊಡ ತುಂಬುತ್ತಾವ, ಐದನೇ ಕೊಡಕ್ಕ ತಟ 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 ಆಗೋದು ಸ್ವಾಭಾವಿಕಪ್ಪ ಅದು.
ನೀನು ನಿಮ್ ಚೇರ್ಮನ್ ಒಂದ್ ಕೆಲಸ ಮಾಡ್ಬೇಕು ಅವಾಗ.
ಏನು?
ಇಂಥದೊಂದ್ ಚುಚ್ಕ ತಗೋಬೇಕು, ಆ ನಳ ತೂತಿಗೆ ಚುಚ್ಕೋತ
ಏ ನೀನ ಶಾಣಕ್ಕಿದೆ, ದಡ್ಡ ಹಾಕಿದೀನಿ.
ಯಾಕ?
ಅಲ್ಲ, ಈಗ ನಳತು ತೂದಿಗೆ ಚುಚ್ಕೋತ ಕೂತ್ರ ಹೋಲ್ ಅಗಲಾಗಿ ನೀರೆಲ್ಲ ಊರ್ ತುಂಬ ಹೋಗಿ ರೆಡಿ ಹಬ್ಬಸ್ ಕುಂದ್ರನೇ ಹಾಕಿನಿ.
ಹಾ ಹೌದ್ ಬಿಡ, ಟ್ಯಾಂಕರ್ ಏಟ್ ಅದ ನಿಮ್ಮ ಚೇರ್ಮನ್ ಹೊಟ್ಟಿಗೆ ಸ್ವಲ್ಪ ದೊಡ್ಡದ ಅದ ಆಟ ಟ್ಯಾಂಕ್ ಇರದ.
ಹಾ
ಹೋಲ್ ಬಿಡು, ಪೈಪ್ ಅಲ್ಲಿ ಇಲ್ಲಿ ಹೊಡೆದಾವಂತಿಯಲ್ಲ, ನಳ ಆ ನಮನಿ ಬರ ನೋಡು, ಒತ್ಲೆ ಬಾರ ಹಾಕಿ ನಟ್ಟು ಲೂಸ್ ಮಾಡಿ ಬಿಡಬೇಕು. ಯಾಕೆ ಬರಂಗಿಲ್ಲ ಅದು ಫೋರ್ಸಿಂದ?
ಬರಂಗಿಲ್ಲ ಹಂಗ, ಪೈಪ ಲೀಕೇಜ್ ಆಗಿರ್ತಾವ.
ಕಟ್ಟಾಗ್ಯಾವನ?
ಹಾ,
ಮಾನ್ಯ ಸರ್ಕಾರ ವತಿಯಿಂದ ನಿಮಗೆ ರೊಕ್ಕ ಸ್ಯಾಂಕ್ಷನ್ ಆಗಿಲ್ಲ ಹೊಸ ಪೈಪ್ ಹಾಕ್ಸಾಕ?
ಏ ನೀನ ತಂದದ್ದು ಕಾಣದ ನಿನಗ, ತಿಂದದ್ದು ಕಾಣತನ.
ಅದನ್ನ ಯಾರು ತಿಂತಾರ?
ಅವ ಅದಲ್ಲ ಹಲ್ಕಟ್ ನಮಗೆ ಚೇರ್ಮನ್, ಅವ್ ತಿತ್ತಾನ ನಮ್ಮ ಹೆಸರು ಕೇಳಾಕದತ್ತಿ ಇಲ್ಲಿ. ಅದಕ್ಕ ಈಗ ಸಲ ಊರಾನ್ ಮಂದಿನ ಹೇಳ್ಬಿಟ್ಟಾರ,
ಏನಂತ?
ಈ ಸಲ ಆರಿಸಿ ನಿನ್ನ ತರ್ತೀನಿ, ನಿನ್ನ ಚೇರ್ಮನ್ ಮಾಡ್ತೀನಿ ಅಂತ. ಅವ್ವಾ ನಾವಲ್ಯವ, ನಾ ಚೇರ್ಮನ್ ಆದ್ನಿ ಅಂದ್ರ ನಿನ್ನೆಲ್ಲ ಇಲ್ಲಿ ನೋಡಂಗಿಲ್ಲ, ಇಲ್ಲೇ ಮ್ಯಾಲೆ ನೋಡ್ತೀನಿ.
ಎಲ್ಲಿ ನೋಡ್ತಿದ್ದಿ? ಅಂದ್ರ ನಾನು ಕಳಿಸಿ ಬ್ಯಾರೆದಕ್ಕಿನ ಮದುವೆ ಆಗ್ಬೇಕಂತ ಮಾಡಿದ್ದೇನೆ.
ಏ ಹಂಗೇನಿಲ್ಲ.
ಅಂದ್ರೆ ಇಮಾನ್ದ ಕುಂತ ಎಲ್ಲ ನೋಡವ ನೀನೆ.
ಹೌದು, ಮತ್ತ ನಾ ಚೇರ್ಮನ್ ಹಾಕಿಲ್ಲ ಅವಾಗ.
ಹೌದೌದು. ಏ ನೀ ಚೇರ್ಮನ್ ಆಗ ಮಾರಯ್ಯ, ಅವಾಗ ನಾ ಚೇರ್ಮನ್ ಹೆಂಡ್ತಿ.
ಹಾ ಹೌದು,
ನಾನ್ ಏನ್ ಹೇಳಿ ನನ್ನ ಉರ್ರುಣಿಗೆ?
ಹಾ
ಅಲಲಲ ಅದಾನಲ್ಲ ನಿಮ್ಮ ಚೇರ್ಮನ್, ಅವನೇನಿಲ್ಲ ನನ್ನ ಮನ್ಯಾಗ ಗೂಟಕ್ಕೆ ಬಡ್ದವ್ರಗತ್ಲೆ ಕುಂದ್ರಸ್ತೀನಿ ಅವನಿಗೆ.
ಹಾ ಕರೆಕ್ಟ್, ಬಿಡಂಗಿಲ್ಲ ಅವನ.
ನನ್ನ ಮಕ್ಳು ಕಕ್ಕ ಮಾಡಿದ ಚಡ್ಡಿ ಒಗದ್ ಹಾಕಬೇಕು, ಅಂಗಿ ಒಗದ್ ಹಾಕಬೇಕು, ನಿನ್ನ ಪ್ಯಾಂಟ್ ಒಗಿಬೇಕು, ನಿನ್ನ ಶರ್ಟ್ ಒಗಿಬೇಕು, ನನ್ನ ಸೀರೆ ಒಗಿಬೇಕು, ನನ್ನ ಜಂಪರ್ ಒಗಿಬೇಕು.
ಒಗಿಬೇಕು, ಒಗಿಬೇಕ, ಒಗಿಬೇಕ, ಹೌದು ಹೌದು, ಲಂಗ ಒಗಿಬೇಕು. ಅದೊಂದು ಯಾಕೆ ಬಿಟ್ಟಿ?
ಲಂಗ ಬೇಡ ಬೇಡ, ಅದು ಬೇಡ, ಅವ ಚೇರ್ಮನ್ ಆಗ್ತಾನ, ಅದು ಬೇಡ.
ಬೇಡ. ಹಾ, ಹೋಲ್ ಬಿಡ,
ಬಾಯಿ ತುಂಬ ಎಲ್ಲಾಡಿಕೆ ಹಾಕೊಂಡು ಖಾಚಾ ಫಚಾ ಖಚಾ ಫಚಾ ತಿಂದ ಅವನ ಮುಸುಡಿಗೆ ಹೋಗ್ಬಿಡ್ತೀನಿ ನಾನು.
ನಾನು ಸಡ್ಲ ಬಿಡಂಗಿಲ್ಲ ಅವನ.
ಅವನ ಗೂಟ ಕುಂದ್ರಿಸಿ ಎಲ್ಲಾರನ್ನು ಕರಿತೀನಿ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಹಾ, ಆ ಬದ್ಮಾಸನಾಗ ಬಿಡಂಗಿಲ್ಲ ಅವನ, ಒಗಸೂದ ಅವನ, ಅವನ ಸಡ್ಲ ಬಿಡಂಗಿಲ್ಲ ಅವನ.
ಬಿಡಂಗಿಲ್ಲ
ಯಾಕ?
ಅವರು ಚೇರ್ಮನ್ ರಂದ್ರ ದೇವ್ರ ಇದ್ದಂಗ ಮರಯ.
ಏಯ್ ಇಟ್ಟತನ
ಯಪ್ಪ ನಮಗ್ ನೌಕರಿ ಕೊಟ್ರಪ್ಪ ಅನಬಾರ್ದಪ್ಪ.
ಗುರುವೇ ತಿಪ್ಪೇಶ.
ಹೇಳಿಲ್ಲ ನಾನು, ಹೇಳಕತ್ತಿದ್ದಿಲ್ಲ ನಮ್ಮ ಚೇರ್ಮನ್ ಎಂಥವ್ರು ಅವರು, ದೇವ್ರಿದ್ದಂಗ ಅವ್ರು.
ಅಂತ ಚೇರ್ಮನ್ ಸಿಗ್ಬೇಕಾರ ಕೋಟಿಗೊಬ್ರು ಅವ್ರು, ಹೌದಲ್ಲ?
ಪ್ಯಾಂಟಿಗೊಬ್ರು ಅದಾರ.
ಹ್ಞೂ, ಅದಾರ, ಪ್ಯಾಂಟಿಗೊಬ್ರು ಕೋಟಿಗೊಬ್ರು ಹೇಳಕತ್ತಿದ್ನಿಲ್ಲ.
ಜಯಸಿಂಹದ ಎರಡನೇ ಭಾಗ ಇವ್ರದ ಅನ್ನದ.
ಹಾ, ಇವ್ರದಲ್ಲ ಅದು. ಹಾ, ನೋ ಯಪ್ಪ, ಯಾವಾಗ ಬಂದ್ಯಪ್ಪ? ನೋಡಲಿಲ್ಲ ನಿನ್ನೆ. ಈಗಾರೆ ನನ್ನ ಹೆಂಡತಿ ಮುಂದೆ ನಿಮ್ಮದು ಹೇಳಕತ್ತಿದ್ನಪ್ಪ.
ಬೆತ್ತ ಕಿವಿಗೆ.
ಎಂಥ ಚೇರ್ಮನ್ರು, ನಮ್ಮಂತ ಇಂಥ ಚೇರ್ಮನ್ ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು ಅಂತ ಹೇಳಕತ್ತಿದ್ದೆ. ಯಾಕೆಪ್ಪ ಈ ಕಡೆಯಿಂದ ಬಂದ್ರಿ?
ಮ್ಯಾಗ ನೋಡಿ ಹೋಗಿದ್ದೆ.
ಅಲ್ಲಿ ಯಾಕ್ರಿ?
ಅಲ್ಲೊಂದ್ ನಾಲ್ಕು ಮನಿ ಮುಸುರಿ ಇದ್ದು ಅಂತ ತಿಕ್ಕಿ ಬರಕ್ ಹೋಗಿದ್ದೆ.
ಹಾ, ಮತ್ತ ಈ ಕಡೆ ಹೊಂಟ್ರಿಲ್ಲಪ್ಪ?
ಕೆಳಗೆ ನೋಡಿಗಿ.
ಅಲ್ಲಿ ಯಾಕ್ರಿ?
ಅಲ್ಲೊಂದ್ ನಾಲ್ಕು ಮನಿ ಬಟ್ಟೆ ಅದಾವ, ಒಗದ್ ಬರ್ತೇನೆ.
ಹಾ ಹಾ.
ದಾರ್ಯಾಗ ಬರ್ಬೇಕಾದ್ರೆ ನಿಂದೊಂದ್ ಮನಿ ಐತಿ.
ಆಯ್ತಾಯ್ತು, ಬರ್ಲೆ.
ಅದೇನೋ ನಿನ್ನ ಮಕ್ಕಳದು ಇದ್ರ ಅರಿಬಿದ್ರ ತೆಗೆದಿಡು, ನಿನ್ನ ಹೆಂಡತಿ ಲಂಗ ಜಂಪರ್ ಇದ್ರ ಇಡು, ನಿನ್ನ ಬೂಟ್ ಇದ್ರ ಇಡು, ಪಾಲಿಶ್ ಮಾಡಿ ಬರ್ತೀನಿ.
ಹಂಗೆ ಹಂಗೆಪ್ಪ, ಒಂದೊಂದು ಹೆಂಗ್ ಪಾಲಿಸ್ ಮಾಡ್ತೀಯಪ್ಪ?
ಏನು ಬಗಳಾಕತ್ತಿ ಹೆಂಡತಿ ಮುಂದ?
ಯಾರ್ರಿ?
ನೀ.
ಏ, ಇಲ್ರಿಪ್ಪ.
ಚೇರ್ಮನ್ ಹಲಕ ಅದಾನ, ಯಂಗ್ಸರ್ ಮ್ಯಾಲ ಕಣ್ಣು ಹಾಕ್ತಾನ, ರೊಕ್ಕ ತಿಂತಾನ.
ಏ, ನಿಮ್ ಬಗ್ಗೆ ಅಂತ ಮಾತಾಡ್ರ ನಾನು ಬಾಯಾಗ ಹುಳ ಬೀಳ್ರಿ. ಅದು ಇಲ್ಲಿ
ಮತ್ತ ಇಷ್ಟೊತ್ತನ ಬಗಳಾಕತ್ತಿದ್ದಿ.
ಅದು ಇಲ್ಲಿ ಸುದ್ದಿ ಇಲ್ಲಪ್ಪ, ಇವ್ರ ಊರನ್ ಸುದ್ದಿ ಅದ. ಇವ್ರ ಊರಾಗು ಏ, ಹೇಳ್ಬೇಕಾಕತ್ರಿ, ಅದ್ರಾಗ ಏನೈತಿ?
ಅವ್ರ ಊರನ್ ಸುದ್ದಿ ಇಲ್ಲ ಯಾಕಲೆ?
ಇವ್ರ ಊರಾಗ ಒಬ್ಬ ಚೇರ್ಮನ್ ಅದ ಅಂತ, ನಿಮ್ಮಂಗ ಹಲ್ಕ ನನ್ನ ಮಗ ಅದಾನ.
ಅಂದ್ರ ನಾ ಹಲ್ಕ ಅನ್ಲೆ?
ಏ, ನೀವಲ್ರಿ, ಇವ್ರ ಊರಾಗ ಚೇರ್ಮನ್, ನಿಮ್ಮಂಗ ಚೇರ್ಮನ್ ಹಲ್ಕ ನನ್ನ ಮಗ ಅದಾನ.
ಅವ ಹಲ್ಕ ಅದ ನನ್ನ.
ಹ್ಞೂ, ಅವ ಹಲ್ಕ ನನ್ನ ಮಗ ಅದ. ನೀವು ಅವ ಅವ ಎಲ್ಲಾದ್ರಾಗೂ ತಿಂತಾನ್ರಿ. ಮೇಲಾಗಿ ಇವ್ ತಮ್ಮ ಒಬ್ಬ ಅಲ್ಲೇ ಪಂಚಾಯತ್ಯಾಗ ನೌಕರಿ ಮಾಡ್ತಾನೆ.
ಏನ?
ಅದ ನಾ ಹೆಂಗ ನೀರು ಬಿಡ್ತಲ್ಲ ಹಿಂಗ. ಹಾ, ಮತ್ತೆ ನೀವು ತಿಂತೀರಿಪ್ಪ, ನಾ ಯಾರ ಮುಂದೆ ಹೇಳ್ತೇನೆ ಅದನ್ನ.
ನಿನ್ನ ಅವ್ನು ಮಂದ್ಯಾಗ ಹೇಳುದಲ್ಲಲೇ ಅದ.
ಅಂದ್ರೆ ಏನ್ರಿ, ಹೇಳುದು ಹೇಳ್ಬೇಕು, ಅದಕ್ಕಾಗಿ ಏನ್ ತಪ್ಪೈತಿ? ಮೊನ್ನೆ ಪಾಯ್ಕಾಣೆ ಅಂದು ತಿಂದ್ರಿಯಪ್ಪ.
ಏನು ನಿನ್ನ ಅವನ?
ಏ, ಪಾಯ್ಕಾಣಿ ಕಟ್ಟಿಸ್ರತ್ತೇಳಿ 40 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತೋ ಇಲ್ಲೋ?
ಹ್ಮ್, ಆಗಿತ್ತು.
ಮತ್ತೆ ಕಟ್ಸಿರೇನು?
ಕಟ್ಟಿಸ್ಲಿಲ್ಲ ನಮಗಣ.
10 ಲಕ್ಷ ರೂಪಾಯಿ ಕಟ್ಸಿದ್ರಿ, 30 ಲಕ್ಷ ರೂಪಾಯಿ ತಿಂದ್ರಿ. ಮತ್ತೆ ತಿಂದಂಗ ಆತಿಲ್ಲ ಪಾಯ್ಕಾಣೆ ಅಂದ.
ರೊಕ್ಕ ಅಂತ ಹತ್ತಲೇ ಪಾಯ್ಕಾನೆ ಅಂದ್ರೆ ಏನ್ ಅರ್ಥದ?
ಅದ ರೊಕ್ಕ ಮೇಲಾಗಿ ಗಟಾರ್ದಂದು ತಿತ್ತೀರಿಯಪ್ಪ.
ನಿನ್ನ ಅವ್ನ್ ಜಸ್ಟ್ ನಾನೇ ನಿನ್ನ ಗಟಾರ್ದಂದ ಏನ್ ತಿನ್ಲೆ?
ಅಲ್ಲ, ಗಟಾರ್ ಕಟ್ಟಿಸಿರ ರೊಕ್ಕ ಸ್ಯಾಂಕ್ಷನ್ ಆಗಿತ್ತೋ ಇಲ್ಲ?
ಆಗಿತ್ತು.
ಮತ್ತೆ ಕಟ್ಸಿರೇನು?
ಕಟ್ಟಿಸ್ಲಿಲ್ಲನ.
ಹಾ, ನಿಮ್ಮ ಮನಿ ಮುಂದೊಂದು 10 ಮೀಟರ್ ಹಾಕೊಂಡ್ರಿಯಪ್ಪ, ಉಳ್ಕಿದ್ದ ಮತ್ತು ರೊಕ್ಕ ತಿಂದ್ರಿ, ತಿನ್ನಂಗ ಆತಿಲ್ಲ.
ರೊಕ್ಕ ಅಂತ ಹಚ್ಚಲೇ.
ಅದ ರೊಕ್ಕ, ರೊಕ್ಕಲಿ, ಹಾ, ರೊಕ್ಕ ರೀ ಅಂದೆ. ಮತ್ತ ಮೇಲಾಗಿ ಕೊಂಡೋಡಿಗೆ ಎಮ್ಮಿದು ತಿತ್ತೀರಿಯಪ್ಪ.
ಎಮ್ಮಿದೇನ್ ತಿಂದೆ?
ಈಗ ಎಮ್ಮಿ ಒಂದು ಕೊಂಡೋಡಿ ಹಾಕಿರಿ ಅಟ್ರಿಪ್ಪ.
200.
ಹಾ, ಎಮ್ಮಿ ಜಾಗದಾಗ ಎಮ್ಮಿ ಕರ ಬಂತ್ ಅಂತ ಬರದ 50 ರೂಪಾಯಿ ಲೆಕ್ಕಕ್ಕೆ ಹಚ್ಚಿದ್ದು 200 ರೂಪಾಯಿ ಕಿಶಕ್ಕೆ ಹಾಕ್ತೀರಿ. ಮತ್ತೆ ಕೊಂಡೋಡಿ ಅದು ಎಮ್ಮಿದು ತಿಂದಂಗೆ ಆತಿಲ್ಲ ನೀವು. ತಿಂತೀರಿ, ಬ್ಯಾಡ ಅನ್ನಂಗಿಲ್ಲ ನಿಮ್ಗೆ. ನೋಡಿ ತಿನ್ಬೇಕ್ರತ್ತ, ಹಂಗೆ ತಿನ್ನಬಾರ್ದು ಅದನ್ನು.
ಹೌದ ನೀನ್ ನಾವು ಅಲ್ಲ ಮಗನ, ತಿಂತೀರಿ ತಿಂತೀರಿ ಇಷ್ಟೆಲ್ಲ ಆಗೈತಿ, ಎಲ್ಲಿ ಒಯ್ದಿಟ್ಟಿರಿ ಅಂತ ಕೇಳ್ತಿಯಲ್ಲ. ತಿಂದ್ರ ನಾ ಒಬ್ಬ ತಿಂತೀನಲ್ಲಿ, ನಿನಗೂ ಕೊಟ್ಟ ತಿಂತೀನಿಲ್ಲ.
ಆ, ನಾ ಯಾವ ತಿಂತೀಯಪ್ಪ, ತಿಂದ್ರೆ ನನಗೇನು ಗೊತ್ತಾಗಂಗಿಲ್ಲ ಅನ್ನೋದು.
ಮೊನ್ನೆ ಹಬ್ಬಕ್ಕೆ ಬಂದಿದ್ದಲ್ಲ, ನಾನು ಏನ್ ರೇಷ್ಮಿ ಸೀರೆ ಕೇಳಕತ್ತಾಳ, ಒಂದ್ 5,000 ರೂಪಾಯಿ ಕೊಡ್ರಿ ಅಂತೇಳಿ ಕೊಟ್ಟು ಕಳ್ಸಿಲ್ಲ. ಅವ್ ಎಲ್ಲಿ ಅಂತ ತಿಳ್ಕೊಂಡಿ?
ಎಲ್ಲಿವ್ರಿ?
ಪಾಯ್ಕಾನೆ ಅಂದದ.
ತಿಂದವನ ಅದು ಗಟಾರ್ದಂದದ.
ಪಾಯ್ಕಾನೆ ಅಂದ್ಲೇ.
ಗಟಾರ್ದ ಅಂದ್ಲಿ, ಗಟಾರ್ದ ಅಂದ್ರಿ ಅಂದೆ. ಅದು ನಾನು ತಿಂದಿಲ್ಲಪ್ಪ.
ಆ.
ಇವ್ರ ಹೆಣಕ್ಕ ಬಡ್ದನ ಅದನ್ನ.
ನನ್ನ ಹೆಣಕ್ಕೆ ಯಾಕೆ ಬಡಿತಿದ್ದಿ ನೀನು?
ಏಯ್ ನಿನ್ನವನು, ಮೊನ್ನೆ ನಮ್ಮ ಅವ್ಗ 5,000 ರೂಪಾಯಿ ಕಳಿಸ್ಬೇಕು, 5,000 ರೂಪಾಯಿ ಕಳಿಸ್ಬೇಕು ಅಂತೇಳಿ 5,000 ರೂಪಾಯಿ ಇಸ್ಕೊಳ್ಬೇಕು, ಇಸ್ಕೊಂದಿಲ್ಲ?
ಯಾವಾಗ?
ಮೊನ್ನೆ.
ಮೊನ್ನೆ?
ಹಾ. ಮತ್ತ ಹೌದು, ಕೊಡ್ಲಿಲ್ಲ ತಂದು ಆ ಚೇರ್ಮನ್ ತೆಗಿಸ್ಕೊಂಡ್ ಕೊಡ್ತಾಳ ಅದ ಪಾಯ್ಖಾನೆ ಅಂದತ್ ನೋಡದ.
ನಮ್ಮ ಅವ್ಗ ಯಾಕ? ನೀನು ಅವ್ರು ತಿಂತಾರಂತ ನೀನು ತಿನ್ನಾಕತ್ತಲ್ಲ ಅವು.
ಏ ನಾ ಎಲ್ಲಿ ತಿಂದ ನಿನ್ನವು ನಿನ್ನ ನಿಮ್ಮ ಅವ್ಗ ಹಾಕಿನ ಅದನ್ನ. ಓ ನಂದು ಏಟ್ ಹೊಟ್ಟಿಯಪ್ಪ, ಈಟ್ ಹೊಟ್ಟಿ ನಾ ತಿತ್ತನೇಪ್ಪ.
ಪಕ್ಯ.
ಓಯಪ್ಪ.
ಏನ್ಲೇ ನಿನ್ ಹೆಂಡತಿ ಬಾಳ ಚಂದ ಕಾಣಕತ್ತಾಳ.
ಹ್ಞೂನ್ರಿಯಪ್ಪ, ಆಕಿ ಹಳಸಿದ್ದು ಬಳಸಿದ್ದು ತಿತ್ತಾಳಲ್ಲಪ್ಪ, ಮೇಲಾಗಿ ಬರೇ ಹಣ್ಣು ತಿತ್ತಾಳೆಪ್ಪ.
ಹಣ್ಣು ತಿನ್ನಿಸ್ತೀಯ?
ಬರೇ ಹಣ್ಣ ತಿತ್ತಾಳೆಪ್ಪ ಆಕಿ.
ಅಲೋ ನೀನು.
ಹಳಸಿದು.
ಯಾಕೋ ಒಕ್ಕ ದೃಷ್ಟಿ ನಿನ್ನ ಮ್ಯಾಲ ಬಿತ್ತು. ನೀ ಕಾಕಾರ ಅನ್ನಬೇಕು, ಮಾಮಾರ ಅನ್ನಂಗಿಲ್ಲ.
ಆಯ್ತಾಯ್ತು. ಆಯ್ತಾಯ್ತು.
ಶರಗೊತ್ತುಗೋ, ಶರಗೊತ್ತುಗೋ, ಹೊತ್ಕೋ ಶರಗ ತುಂಬ ನಿನ್ನವನ.
ಪಕ್ಯ. ಎಷ್ಟು ಸಂಶಯ ಮಾಡ್ತಿಲ್ಲ ನನ್ನ ಮ್ಯಾಗ?
ಸಂಶಯ ಇಲ್ಲಪ್ಪ, ನಿನ್ನ ಮ್ಯಾಲ ನನಗಷ್ಟು ಗ್ಯಾರಂಟಿನೇ ಐತಿ.
ಚೇರ್ಮನ್ರ, ತಗಿಲ ಒಂದ್ ನಿಮಿಷ.
ಹಂಗ ಮಾತಾಡು.
ಹಿಂಗ ಮಾತಾಡ್ಲೆ?
ತೊಂಬತ್ತು ನಿಮ್ಮಿನವಲ್ಲ.
ಹಾ, ಚೇರ್ಮನ್ರ, ಮಾತಿಗೊಮ್ಮೆ ಗುರುವೇ ತಿಪ್ಪೇಶ ಗುರುವೇ ತಿಪ್ಪೇಶ ಅಂತಿರಲ್ಲ, ನಿಮ್ಮವ್ ನಿಮ್ಮನ್ ತಿಪ್ಪ್ಯಾಗ ಹಡ್ದಾಳನ್ರಿಪ್ಪ?
ಆ.
ಗೊತ್ತೇ ಇಲ್ಲ ನಿನಗ?
ಹಾ.
ಹಂಗಾಗಿಲ್ಲ ಅದ.
ಹೆಂಗಾಗ?
ಇವ್ರವ್ವ ದಿವಸ ನಸುಕಿನಾಗ ಎದ್ದು ನಾಲ್ಕಕ್ಕ ಮುಸ್ರಿ ಚೆಲ್ಲಾಕ್ ಹೋಗಿದ್ಲು.
ಹಾ ಹಾ.
ಇವನ್ ಹೊಟ್ಟಿಲಿ ಇದ್ದಾಗ.
ಹಾ.
ದಿವಸ ಚೆಲ್ಲಾಕ್ ಹೋದಾಗ ಚೆಲ್ಲಾಕ್ ಹೋದಾಗ ಉದಕ್ ಗಿಡ ಅಂತ ಅಲ್ಲೇ ಉದುರಿ ಬಿಟ್ಟ ನೀವು.
ತಿಪ್ಪ್ಯಾಗ.
ತಿಪ್ಪ್ಯಾಗ, ಅದಕ್ಕೆ ತಿಪ್ಪೇಶ ಅಂತ. ಇದು ನನಗೆ ಹೆಂಗ್ ಗೊತ್ತಗೋ?
ನಿನಗೆ ಹೆಂಗ್ ಗೊತ್ತಾ?
ಹಾ, ಕೇಳ ಮತ್ತೆ ಹೇಳ್ತಾನ. ನಮ್ಮಪ್ಪ ಅಲ್ಲೇ ಸಂಡಾಸ್ ಕೂತಿದ್ದ.
ಅದನ್ನ ನೋಡ್ಯಾನ ನಿಮ್ಮಪ್ಪ, ಶಾಣೆ ಅದಾನ ಬಿಡು. ಚೇರ್ಮನ್ರ, ನನಗ ಮದುವೆ ಆಗೈತ್ರಿಪ್ಪ.
ಆ. ನಡೀತದ ನಡೀತದ.
ನನಗ 4 ಮಂದಿ 8 ಮಂದಿ ಮಕ್ಳದಾರ್ರಿಪ್ಪ.
ನಡೀತದ ನಡೀತದ.
ನನ್ನ ಗಂಡ ದೇವ್ ನಿಂತಂಗ ಇಲ್ಲೇ ನಿಂತನ್ರಿ.
ಹೇ ನಡೀತದ ನಡೀತದ.
ನೀವು ನನ್ನ ಮ್ಯಾಲ ಕಣ್ಣು ಹಾಕಿದಂಗ ನನ್ನ ಗಂಡ ನಿಮ್ಮ ಹೆಂಡತಿ ಮ್ಯಾಲ ಕಣ್ಣು ಹಾಕಿದ್ರ
ಹೇ
ನಡೀತದ ನಡೀತದ ನಡೀತದ. ಹಾ, ಮಾತಿನ ಉದಾಹರಣೆ ಅಂದ್ರಿಪ್ಪ.
ಏನ್ ನಡೀತದ?
ಮತ್ತೆ ನೀವು ಏನೋ ನಡ್ಸಾಕತ್ತಿದ್ರಲ್ಲ ಹಿಂಗ, ಹಂಗೂ ನಡೀತದ.
ಹಳಸಿದ ಬಳಸಿ ತಿಂದ ನಾ ಇಟ್ಟು ಚಂದದಿನಿ, ಚಂದ ಚಂದ ತಿಂದ ನಿಮ್ಮ ಹೆಂಡತಿ ಹಂಗಿರ್ಬೇಕಪ್ಪ.
ಮತ್ತ
ಬಾಳೋತನ ಪಾಲ್ತು ಮಂದಿ ಮಂದಿ ಜೋಡಿ ನಿಂದ್ರ ಬೇಡ, ಜಲ್ದಿ ಮನೆಗೆ ಬಾ, ರೊಟ್ಟಿ ಬಡದ್ ಹಾಕ್ತೀನಿ ತಿನ್ನುವಂತೆ.
ಹಾ
ಏನ್ ಹೇಳತ್ತೀನಿ ನಾ ನಿನಗ?
ಹಾ, ನಡಿ ನೀ ನಡಿ ಮೊದಲು.
ಕಿತನಾ ಪ್ಯಾರಾ ತುಜೆ ರಬ್ ನೆ ಬನಾಯಾ, ಕಿತನಾ ಸೋನಾ ತುಜೆ ರಬ್ ನೆ ಬನಾಯಾ, जी कर देखता रहूं, कितना प्यारा तुझे रब ने बनाया, कितना सोना तुझे रब ने बनाया, जी कर देखता रहूं, तू है पागल तू है जोकर तू है दिलबर जाने, सबसे प्यारा मेरा यारा राजा हिंदुस्तानी, ಯಾವ ಗಲಿಗ್ಯಾಗ.
ಹೆಂಡತಿ ಮುಂದೆ ಏನ್ ಬಗಳಾಕತೈತಿ ಮಗನ?
ಏನ್ರಿ
ನಾ ಏನ್ ಹೇಳಿ ಕಳ್ಸಿದ್ ನಿನಗ?
ಏನ್ ಹೇಳಿದ್ರಿ?
ಭೀಮೇಶಿ ಮನಿಗೆ ಹೋಗು, ಅವಾಗ ಧಾರವಾಡಕ್ಕೆ ಹೋಗಿ ಬಾ ಅಂತ ಹೇಳಿ ಬಾ ಅಂತ ಹೇಳಿದ್ನಿಲ್ಲ?
ಹೋಗಿದ್ನೆಪ್ಪ.
ಹಾ,
ಏನ್ರಿ ಹೇಳಪ್ಪ ಆಕಿ ಸುದ್ದಿ? ಭೀಮೇಶಿ ಹೆಂಡತಿ ಏನು ಸ್ಮಾರ್ಟ್ ರೀ ಅಪ್ಪ. ಛೇ ಛೇ ಛೇ.
ಹೌದಾ?
ಹಾ, 24 ತಾಸು ಮೇಕಪ್ದಾಗ ಇರ್ತಾಳೆಪ್ಪ ಆಕಿ.
ನೋಡಿದ್ರೆ ಗೊತ್ತಾಕತಿ ಬಿಡ್ಲಿ
ಏನು
ಅಕ್ಕಿನ.
ಹಾ, ಮತ್ತ ನೋಡ್ರಿ, ಹೋಗಿ ರೆಡಿ ಮಾಡ್ಯಾಳಂತೆ, ಕಳ್ಸ್ಯಾಳತ್ತ.
ಹಾ,
ಮತ್ತ ಆಕಿ ಮೇಕಪ್ ನೋಡಿ ನಾವು ಜಂಗ ಬಡ್ದ್ನಪ್ಪ.
ಹೆಂಗಲೇ?
ಅದು ಮುಂಜಾನೆ ಅಪ್ಪ ಜಂಪರ ಇಲ್ಲಿಗಿರ್ತೈತೆಪ್ಪ.
ಹಾ
ಮತ್ತ ಮಧ್ಯಾಹ್ನಕ್ಕೆ ಇಲ್ಲಿಗಿರ್ತೈತೆಪ್ಪ.
ಹಾ,
ಮತ್ತು ಸಂಜಿಕ್ಕ ಇಲ್ಲಿಗಿರ್ತೈತೆಪ್ಪ.
ಮತ್ತ ರಾತ್ರಿ
ಅದ್ ನಿನ್ನ ನಾನು ನೋಡಕ್ ಹೋಗಿಲ್ಲಪ್ಪ.
ವಾಕ್ಯ. ಇನ್ನ ಹಿರಿಯ ಹುಡುಗಿ ಸ್ವಭಾವ ಹೆಂಗ?
ಇನ್ನ ಮೆಟ್ಟ ತಗೋತೀನಿಯಪ್ಪ. ಸ್ವಭಾವ ಹೇಳಿನಪ್ಪ. ಅಕ್ಕಿ ಸುದ್ದಿ ಏನ್ ಹೇಳಪ್ಪ ಅಕ್ಕಿ ಬಗ್ಗೆ? ನೋಡ್ರಿ ಚೇರ್ಮನ್ರ, ಮುಂಜಾನೆ ಎದ್ದು ಜಳಕ ಮಾಡಿ ಹಸಿರು ಸೀರೆ ಹಸಿರು ಕುಪ್ಸ ತೊಟ್ಟು, ಹಣಿ ಮ್ಯಾಲ ಮೂರು ಬೊಟ್ಟು ಇವತ್ತಿ ಹಚ್ಕೊಂಡು ನೆತ್ತಿ ಮ್ಯಾಲ ಬುತ್ತಿ ಗಂಟೆ ಇಟ್ಕೊಂಡು ಹೊಂಟ್ರ ಸಾಕು, ಸಾಕ್ ಸಾತ್ ಹೇಮರೆಡ್ಡಿ ಮಲ್ಲಮ್ಮ ಹೋದಂಗ ಆಕತಿ.
ಮೊಚ್ಚಲೆ ಬಾಯಿನ. ಕಳೆ ಕೀಳೋ ಹೆಣ್ಣುಗಳೆಲ್ಲ ದೇವತೆ ಆಗಬಲ್ರೇನು? ಒಂದೇ ಬಳ್ಳಿಯ ಹೂಗಳು ಒಂದೇ ತರನಾಗಿರ್ತಾವಂತ ನಿನ್ನಂತ ಹಳ್ಳಿ ಇಂಬುಗೆ ಹೆಂಗ್ ತಿಳಿಬೇಕು? ಹೇಳಾಕ್ ಬಂದ ಮಗ ಇಲ್ಲಿ ಹೇಳಾಕ್. ನಡಿ ನಡಿ. ಫಕೀರನಾರ.
ಓರಿ.
ನೀರ ಯಾವ ಮನ್ಯಾಗ ಬಿಡ್ಬೇಕಾಗಿತ್ರಿ?
ಯಾಕಪ್ಪ ನಾ ಅದನ್ನ ಬಿಡಾಕ?
ಇದ್ಯಾಕ ನನ್ನ ಕೈಯಾಗ?
ಇನ್ ಮ್ಯಾಲ ನಮ್ದು ನೀವ ತಿತ್ತೀರೇನ? ಪಗಾರ. ಚರ್ಮನ್ರ, ತಳಗಿನ ಓಣ್ಯಾಗ ಹೆಣ್ಮಕ್ಳು ಕಾಯಕತ್ತಾರ.
ಯಾಕ?
ಎಲ್ಲ ರೆಡಿ ಮಾಡ್ಯಾರಂತ್ರಿ.
ಏನು?
ಚಪ್ಪಲು, ಸಗಣಿ. ಚಪ್ಪಲ ಇಲ್ಲಂತ ಹಾಕ್ತಾರಂತ.
ಎಲ್ಲಿ?
ಕಾಲಿಗೆ ಸಗಣಿ ತಂದ ಸಾರಿಸ್ತಾರಂತ. ದೌಡು ಬಂದ್ಬಿಡ್ರಿ.
ಬರ್ತೀನಿ ನಡಿ.
ಹೆಂಗದ ನೋಡ್ರಿ, ಗೊಂಜಾಳ್ತೀನಿ ಸುಡಾಮಗ್ಯಾನ.
ಹಾ.
ನಾ ಏನಂದಿಲ್ಲ ಅಲ್ಲಿ? ನಾ ಏನಂದಿಲ್ಲ ಅಲ್ರಿ? ಬರ್ಲಿ, ದೌಡ್ ಬರ್ರಿ ಮತ್ತ.
ಬರ್ತೀನಿ ನಡಿ.
ಏಯ್, ಯಾಕೆ ಗುಣಾಕ್ತಿ?
ಏಯ್, ಅವಾಗ ಯಾಕೆ ಗುಣ ಆಗ್ತಿಲ್ಲ?
ಅವಾಗೇನತ್ತಿಲ್ಲ, ಅವಾಗೇನತ್ತಿಲ್ಲ ನೀ? ಅವ್ರ ಚೇರ್ಮನ್ರ ಅದಾರ. ನಿಮ್ಮ ಮನ್ಯಾಗೇನೆ ಕಸ ಮುಸ್ರಿ ಮಾಡೋರು, ನೀ ಹೆಂಡಿ ಕಸ ಮಾಡೋರು.
ನಡಿ ನೀ.
ದೌಡ್ ಬರ್ರಿ.
ಬರ್ತೀನಿ ನಡಿ.
ಬರ್ರಿ ಬರ್ರಿ.
ಬರ್ತೀನಿ ನಡಿ. ಎಲ್ಲಿಗೆ?
ಅಲ್ಲೇ ಮಣ್ಣು ಕೊಡಾಕ.
ಹಲ ಹಯ ವರಕ್ಕ ಪೈತ ಝಂ ತಾಂ ತರಿಕಡ ಧೀಂ.